ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತೆ.
ಆತಂಗೂ ಗೊತ್ತಿಲ್ಲ, ಆತಂಗೂ ಗೊತ್ತಿಲ್ಲ.
ಕೇಳ್ರಿ.
ಅಲ್ರಿ, ದಿಗ್ವಿಜಯ ನ್ಯೂಸ್ ಇಂದ ಒಂದ್ ನಿಮಿಷ ಕೇಳ್ರಿ. ಅವ್ರ ಮಾತು ಕೇಳ್ಬಿಡ್ರಿ, ನನ್ ಮಾತು ಕೇಳ್ರಿ, ನನ್ ಮಾತು ಕೇಳ್ರಿ.
ಏನ್ ಗೊತ್ತಾ?
ಒಂದ್ ನಿಮಿಷ ಬಿಟ್ಟು ಬಿಡ್ರಿ, ನೀವು ಎಷ್ಟು ಮಾತಾಡೋ ಅಷ್ಟೇ. ಈಗ ನಾನು ಹೇಳ್ತೀನಿ ತಡ್ರಿ ನಿಮಿಷ.
ಇನ್ನೊಂದ್ ಮಾತು ಹೇಳ್ತೀನಿ.
ನಿಮಿಷ ತಡ್ರಿ, ನಿಮಿಷ. ನಿಮಗೆ ಕ್ಲಿಯರ್ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ನಿಮಿಷ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಕೂಡ ಬೇಗ ಎದ್ದಿದ್ದು, ಬೇಗ ಎದ್ಬಿಟ್ಟು ಎಕ್ಸಸೈಸ್ನ ಸ್ವಲ್ಪ ಕಡಿಮೆ ಟೈಮಲ್ಲೇ ಮುಗಿಸ್ಕೊಂಡೆ, ಜಾಸ್ತಿ ಹೊತ್ತೇನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ಎಕ್ಸಸೈಸ್ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು ಸ್ನಾನ ಮತ್ತು ಪೂಜೆ ಅದು ಕೂಡ ಮುಗಿಸ್ಕೊಂಡು ಇವತ್ತು ಬ್ರೇಕ್ಫಾಸ್ಟು ಚಪಾತಿ, ಅದರ ಜೊತೆ ತರಕಾರಿ ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಬೇಳೆ ತರಕಾರಿನ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ನಾರ್ತ್ ಕರ್ನಾಟಕ ಸ್ಪೆಷಲ್ ಖಾರದ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿನ ಹುರಿದು ಅದಕ್ಕೆ ನೈಟೇ ಮೆಂತೆಕಾಳು ಮತ್ತು ಹುಣಸೆ ಹುಳಿ ಎಲ್ಲ ನೆನೆಸಿಟ್ಟಿದ್ದೆ. ಹಾಗೆ ಪಲ್ಯಕ್ಕೂ ಕೂಡ ಒಂದು ಮಸಾಲೆನ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯಗಳಿಗೆ, ಅದರಲ್ಲೂ ತರಕಾರಿ ಪಲ್ಯಗಳಿಗೆ ಮಸಾಲೆನ ಹಾಕಿ ಮಾಡೋದ್ರಿಂದ ಪಲ್ಯ ಹೈಲೈಟ್ ಆಗುತ್ತೆ. ಸೊ ಇಷ್ಟೊತ್ತಾದರೂ ಟೀ ಕುಡ್ದಿರಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಪ್ ಟೀ ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಇನ್ನೂ ಯಾರೂ ಕೂಡ ಎದ್ದಿಲ್ಲ. ಸೊ ಇವಾಗ ತಾನೇ ನಮ್ಮ ಮನೆಯವ್ರು ಎದ್ದುಬಿಟ್ಟು ಇನ್ನೂ ಕಣ್ಣು ಉಜ್ತಾವ್ರೆ, ಇನ್ನು ಮೇಲೆ ಎದ್ದಿಲ್ಲ. ಹಾಗೆ ಸ್ನೇಹಿತರು ಸ್ವಲ್ಪ ಹೊರಗೆ ಹೋಗಬೇಕು.
ಏನ್ ಲಾಗ್ ಮಾಡಕತ್ತೀರಾ?
ಇಲ್ಲ, ವಾಯ್ಸ್ ಓವರ್ ಕೊಡ್ತಾರೆ ಆಮೇಲೆ.
ಅಲ್ಲ, ಇವರು ಕಮೆಂಟ್ ಬಾಕ್ಸಿಗೆ ಹೋಗಿ ಸ್ವಲ್ಪ ಕ್ಲಾಸ್ ತಗೊಳ್ರಿ.
ಅವ್ರು ವಾಯ್ಸ್ ಕೆಡ್ಸ್ಕೊಂಬೇಡ.
ಏನ್ ಗೊತ್ತಾ, ವಾಯ್ಸ್ ಓವರ್ ಕೊಡ್ತಾರೆ. ಇದನ್ನ ಯಾರು ಕಟ್ ಮಾಡ್ಬಿಟ್ರೆ ಏನಿಲ್ಲ, ಇವರು ಗ್ರೂಪಿಂದ ಔಟ್ ಮಾಡ್ಬಿಡ್ತೀವಿ. ವಾಯ್ಸ್ ಓವರ್ ಭಾಳ ಕೊಡ್ತಾರೆ. ಇಲ್ಲ, ವಾಯ್ಸ್ ಓವರ್ ಎಲ್ಲ ಜಾಸ್ತಿ ಇದನ್ನ ಕೊಡ್ತಾರೆ. ಆಮೇಲೆ ಸೊ ವಾಯ್ಸ್ ಓವರ್ ಜಾಸ್ತಿ ಕೊಡ್ತಾರೆ. ಸೊ ವಾಯ್ಸ್ ಓವರ್ ಕಮ್ಮಿ ಮಾಡಿ. ಇಲ್ಲ, ವಾಯ್ಸ್ ಓವರ್ ಇವ್ರು ಜಾಸ್ತಿ ಕೊಡಲ್ಲ.
ಕ್ಯಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇಲ್ಲ, ಫೇಸ್ ಓವರ್ ಮಾಡ್ತಾರೆ, ವಿಡಿಯೋಗಳು ಮಾಡಕತ್ತಾರೆ. ಸೊ ಪ್ರೆಸೆಂಟ್ ಇವಾಗ 11 ಗಂಟೆ ಮೀಟಪ್ ಬಿಡ್ಕೊಂಡಿದ್ದು. ಪ್ರೆಸೆಂಟ್ 11:40. ಗ್ರೂಪ್ನಾಗ ಇರೋದು ಎಷ್ಟು ಗೊತ್ತಾ, ಒಂದು 13-15 ಜನ ಸೇರ್ಬೇಕಾಗಿತ್ತು. ಇನ್ನೂ ಯಾರು ಬಂದಿಲ್ಲ, ವೇಟ್ ಮಾಡಕತ್ತೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಟ್ ಮೇಡಮ್ ಅವ್ರು ಹುಷಾರಿದ್ರು ಬಂದಾರೆ, ಖುಷಿ ಆಯಿತು. ಇನ್ನೊಂದು ಇಬ್ಬರು ಮೂವರು ಬರೋರು ಅದಾರೆ, ವೇಟ್ ಮಾಡ್ತಾ ಇದೀವಿ. ಎಲ್ಲರೂ ಬಂದ್ಮೇಲೆ ಇನ್ನೊಂದ್ಸರಿ ಟೇಕ್ ಅಂತಾರೆ. ಅಲ್ಲ, ಇವ್ರು ಹಿಡಿದ ಬಂದು ನಾನೇ ಮಾತಾಡಕತ್ತೀನಿ, ನಮ್ಮ ಹಿಡಿದಾಗ ನಾ ಇಷ್ಟು ಮಾತಾಡಲ್ಲ ಹೇಳ್ಬೇಕಂದ್ರೆ.
ನಮ್ಮ ಒಂದು ದಾವಣಗೆರೆ ಯೂಟ್ಯೂಬ್ ಗ್ರೂಪ್ ಅಲ್ಲಿ ನಾವು ಮಿನಿಮಮ್ ಒಂದು 7 ಜನ ಹುಡುಗಿರಿದ್ದೀವಿ. ಬ್ರದರ್ ಯಾರ ವಿಡಿಯೋ ನೋಡಿ ಕನ್ಫ್ಯೂಸ್ ಆದರೋ ಗೊತ್ತಿಲ್ಲ, ಬಟ್ ನನಗೂ ಕೂಡ ಒಂದು ಒಳ್ಳೆ ಟಿಪ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನೇನು ವಿಡಿಯೋ ಕಟ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ನಾನು ಬಂದುಬಿಟ್ಟು ಫೇಸ್ ವಿಡಿಯೋನು ಕೂಡ ಮಾಡ್ತೀನಿ, ಹಾಗೆ ವಾಯ್ಸ್ ಓವರು ಕೂಡ ಕೊಡ್ತೀನಿ. ಸೊ ಸಂದರ್ಭ ಹೇಗೆ ಬರುತ್ತೋ ಸೊ ನಾ ಹಾಗೆ ಟರ್ನ್ ಆಗಿಬಿಟ್ಟು ಹೋಗ್ತೀನಿ. ಹಾಗೆ ನಾನು ಬೆಳಗ್ಗೆ ಸ್ವಲ್ಪ ಹಾಫ್ ಆನ್ ಅವರ್ ಲೇಟಾಗೇ ಬಂದೆ. ಬಟ್ ತುಂಬ ಲೇಟ್ ಆಯ್ತೇನೋ ಅಂತ ಅಂದ್ಕೊಂಡೆ. ಹೆಣ್ಮಕ್ಳಂದರೆ ಗೊತ್ತಿರುತ್ತಲ್ವ, ಕೆಲಸಗಳಿದ್ದೇ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಹಾಫ್ ಆನ್ ಅವರ್ ನಂದು ಬರೋದು ಲೇಟ್ ಆಯಿತು. ಸೊ ನಾನು ಬರೋದೇ ಲೇಟ್ ಆಯಿತು ಅಂದ್ಕೊಂಡೆ, ಬಟ್ ನನಗಿಂತ ತುಂಬಾ ಲೇಟಾಗಿ ಬರ್ತಾ ಇದ್ದಾರೆ ಎಲ್ಲರೂ. ಸೊ ನಾವು ಬಂದಿರೋ ಅಂಥ ಅಷ್ಟು ಜನನೂ ಒಳಗಡೆ ಬಂದ್ವಿ. ಸೊ ಹೊರಗಡೆ ಪಾರ್ಕ್ ಹೊರಗಡೆ ಎಷ್ಟೊತ್ತಂತ ನಿಂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ವಿ. ಬಟ್ ಇವರು ಮಾಮೂಲಾಗಿ Meetup ಮಾಡೋವಂಥ ಪ್ಲೇಸು. ನಂದಿದು ಎರಡನೇ ಮೀಟಪ್ಪು. ಇದಕ್ಕಿಂತ ಮುಂಚೆ ಒಂದ್ಸರಿ ಈ ಪಾರ್ಕಲ್ಲಿ ಮೀಟಪ್ ಮಾಡಿದ್ರಂತೆ. ಸೊ ಅವ್ರು ಮಾಮೂಲು ಕೂರುವಂಥ ಪ್ಲೇಸಿಗೆ ಹೋಗಿದ್ವಿ. ಬಟ್ ಅಲ್ಲಿ ಯಾರೋ ಊಟ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಸುಮ್ಮನೆ ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೇ ಒಂದು ರೌಂಡು ಹೊರಗಡೆ ಬಂದ್ವಿ. ಇಲ್ಲಿ ಬಂದಮೇಲೆ ಇವ್ರ ಬ್ರದರ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಮಿಡಿ ಮಾಡಿಕೊಂಡು ಅವರವರ ಆಟಗಳನ್ನ ಆಡ್ತಾಯಿದ್ರು. ಇವ್ರು ಏನು ಅಂದ್ಕೊಂಡಿದ್ರು ಅಂತಂದರೆ, ಇಲ್ಲೇ ಇದ್ದು ಕೂಡ ನಮಗೆ ಇದೆಲ್ಲ ಗೊತ್ತಿರಲ್ಲ. ಸೊ ಇವ್ರು ಏನು ಅಂದ್ಕೊಂಡಿದ್ರು, ಜಸ್ಟ್ ಮಕ್ಕಳು ಆಡೋದಕ್ಕೆ ಮಾತ್ರ ಈ ಕಡೆಗೆಲ್ಲ ಇರೋದು ಅಂತ ಹೇಳ್ಬಿಟ್ಟು ಇವರೆಲ್ಲ ಈ ಕಡೆ ಬಂದಿರಲಿಲ್ವಂತೆ. ಬಟ್ ಇವಾಗ ಬಂದು ನೋಡಿದಾಗ ಸೊ ದೊಡ್ಡವ್ರಿಗೂ ಆಡೋಕ್ಕಿತ್ತು ಅಂತ ಹೇಳಿ ಅವರು ಕೂಡ ಸ್ವಲ್ಪ ಆಟ ಆಡಿ ಫನ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಅವ್ರವ್ರದ್ದು ಅವ್ರವರೇ ಕಾಲು ಎಳ್ಕೊಂಡು ಹೇಗೋ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅವ್ರು ಬರೋ ತನಕ ವೆಯ್ಟ್ ಮಾಡಲೇಬೇಕಲ್ವ. ಸೊ ಯೂಟ್ಯೂಬ್ ಮೀಟಪ್ ಅಂದರೆ ಮುಖ್ಯವಾದ ಎಷ್ಟೋ ವಿಷಯಗಳನ್ನು ಕೂಡ ನಾವು ಚರ್ಚೆ ಮಾಡ್ತಿರ್ತೀವಿ, ಫನ್ ಕೂಡ ಮಾಡ್ತಿರ್ತೀವಿ. ಸೊ ಹಾಗಾಗಿ ಎಲ್ಲರೂ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ.
ಗ್ರೂಪ್ನಾಗ ವಿನಯ್ ಅಂತೇಳಿ ಸಣ್ಣ ಹುಡುಗ, ಸಣ್ಣ ಹುಡುಗ, ಸಣ್ಣ ಹುಡುಗ. ಇಲ್ಲ, ಮೊಬೈಲ್ ಹಂಗೈತೆ ಅನ್ನೋಕ್ಕಾಗಲ್ಲ. ಸೊ ನಮ್ಮ ಇಡೀ ಗ್ರೂಪ್ ಸಣ್ಣ ಹುಡುಗ, ಬಟ್ ಮದುವೆ ಆಗೈತಿ. ಮೇಡಮ್ ಅವರೇ, ಇಲ್ಲ ಹಾಕ್ರಿ. ಯಾವ್ದು? ಇಲ್ಲ, ಒಂದ್ ಮಗಂದ ಹಾಕ್ರಿ. ಅಲ್ಲಿ ಲೇಟ್.
ಒಂದೈತೆ, ಒಂದೈತೆ ಮನೆಗೆ.
ಇದನ್ನ ಹಾಕ್ರಿ.
ಕೆಂಪು ಕಲರ್ದು ಒಂದೈತೆ.
ನೋಡ್ರಿ, ಕೆಂಪು ಹಿಡ್ಕೊಂಡು ಹುಣ್ಸೆ ಹಣ್ಣು ತಿನ್ನಾಕತ್ತಾರ. ತಿನ್ನು ತಿನ್ನು. ಹುಣ್ಸೆಹಣ್ಣು, ಉಪ್ಪಿನಕಾಯಿ ಇವನ್ನೆಲ್ಲ ನೋಡ್ಬಿಟ್ರೆ ಹಂಗೆ ಅದು.
ಸೊ ಸ್ನೇಹಿತರೆ, ನಾವು ತುಂಬ ಹೊತ್ಕಾದ್ವಿ. ಆ ನಂತರ ಕೆಲವರು ಬರೋ ಅಂಥವ್ರು ಕೂಡ ಬಂದಿದ್ದಾರೆ. ಬ್ರದರ್ ಕ್ಯಾಮ್ರಾ ತೊಗೊಂಡು ಬಂದಿದ್ರು ಅಂತ ಹೇಳ್ಬಿಟ್ಟು ಫೋಟೋಶೂಟ್ ಅದೆಲ್ಲ ಮಾಡ್ತಾಯಿದ್ರು. ಫೋಟೋಶೂಟ್ ಮಾಡ್ತಾ ಮಾಡ್ತಾನೆ ಜಗಳ ಸ್ಟಾರ್ಟ್ ಮಾಡಿಕೊಂಡೇ ಬಿಟ್ರು.
ಹೌದಾ ಬ್ರದರ್? ನೀವು ತಾನೇ, ಹೌದು ತಾನೇ, ನೀವೇ ಹೇಳ್ತಿದ್ದೀರಿ ತಾನೇ? ನಾವು ಅವ್ರನ್ನ ನೋಡೇ ಕುರಿ ವಿಡಿಯೋ ಮಾಡಿರೋದು, ನಿಮ್ಗೂ ಗೊತ್ತು ತಾನೇ?
ಫೋಟೋ ಶೂಟ್ ಮಾಡಕತ್ತೀವಿ, ಅದನ್ನ ಫಸ್ಟ್ ಆ ಸ್ಟೇಜ್ ಮುಗ್ಸಾನ. ಇನ್ನೊಬ್ರು ಬರೋದಾದ್ರೆ ಅವ್ರಿಗೂ.
ಬ್ರದರ್ ಆರಾಮಾಗಿದ್ದೀರಿ, ಫೋಟೋ ಶೂಟ್ ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಮಾಡಿದ್ರಿ ಒಂದೇ ಸರಿ.
ಇವಾಗ ಹೆಂಗೆ ಇಲ್ಲ,
ನಿಮಗೆ ಅದಕ್ಕೆ ಒಂದ್ ನಿಮಿಷ ವಿಡಿಯೋ ಬಂತ.
ಪಾಪ ನೀವು ಆದ್ರೂ ನನಗೆ ಆಮೇಲೆ ತಗೊಂಡಿದ್ದು. ನಾನು ನಿಮ್ಮನ್ನ ಫಾಲೋ ಮಾಡಿಲ್ಲ ಆಕ್ಚುಲಿ. ನಾನು ಫಾಲೋ ಮಾಡಿದ್ದೆ ಬಾಲು ಬ್ರದರ್. ಗೊತ್ತಾ ಪವಿತ್ರ ಅವ್ರು ಏನ್ ಹೇಳ್ತಾರೆ, ನೀವು ಆರಾಮಾಗಿದ್ದೀರಾ ಹೋಗ್ಬಿಡ್ರಿ ವಿಡಿಯೋ.
ನನ್ನ ಮಾತು ಕೇಳಿ.
ತಮಾಷೆ ನಿಮಗೆ ತಮಾಷೆ ಅನ್ಸುತ್ತೆ.
8 ದಿನ ವಿಡಿಯೋ ಹಾಕಿಲ್ಲ.
ಕಾಮಿಡಿ ಮಾಡ್ತದ.
8 ದಿನ ವಿಡಿಯೋ ಹಾಕಿಲ್ಲ.
ಮತ್ತೆ ಪವಿತ್ರ ಅವರು ಏನಂದ್ರು, ಹೋಗ್ತೀರಾ ನೀವು ಆರಾಮಾಗಿದ್ದೀರಾ ಹೋಗ್ ಮಾಡ್ರಿ ಹಿಂಗೆಲ್ಲ ಅಂತ ಹೇಳ್ತಾರೆ. ಮಾಡ್ರಿ ಅಂದ್ರೆ ಇವಾಗ ನಮಗೆ ಯೂಟ್ಯೂಬರ್ಸ್ ಆಗಿ ನೀವೇ ನಮಗೆ ಸಪೋರ್ಟ್ ಮಾಡಲ್ಲ ಅಂದಾಗ ಅವ್ರೇನಂದ್ರು, ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ನಿಮ್ಗೆ ಎಲ್ ಬೇಕಾದ್ರೂ ಹೋಗ್ತೀರಾ.
ನೀವೆಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅವ್ರು ಅನ್ಕೊಂಡಾರೆ.
ಮಾಡಿ ಅಂತ ಹೇಳಿದ್ದೆ ಸ್ಟಾರ್ಟಿಂಗ್.
ಸಪೋರ್ಟ್ ಅಲ್ಲ, ಬರೇ ಹೊರಗೆ ಮೇಲೆ ಹೇಳಿದ್ರಲ್ಲ ಬ್ರದರ್, ನೀವು ಮೇಲೆ ಹೇಳೋದಲ್ಲ, ಒಳಗಡೆಯಿಂದನೂ ಇರ್ಬೇಕು ನಮಗೆ.
ಮತ್ತೆ ಜೀವನದ ಅನ್ಕನಕ್ ಹೋಗ್ಬೇಡ ಅವ್ರು.
ಕಾಂಪಿಟೇಷನ್ ಇಲ್ಲ ಬ್ರದರ್ ನಾವು. ಅಲ್ಲ, ಈಗ ಫಸ್ಟ್ ಆಫ್ ಆಲ್
ಈಗ ಹೆಂಗದ ಇಬ್ಲಾರು ಮಾತಾಡ್ತಿದ್ರ ಸಿಟ್ನಾಗೆ ನಾನು ಮಾತು ಅಂತ ಸಾವಿರ ಹೇಳ್ತೀನಿ ನೋಡ್ರಿ.
ಅಲ್ಲ ಬ್ರದರ್, ಅವ್ರು ಏನಂದ್ರೆ ಹೇಳ್ರಿ, ನೀವು ಬಂದಾಗ ನಾವು ಬರಲ್ಲ, ನಾವು ಬಂದಾಗ ನೀವು ಬರಲ್ಲ.
ಸಿಟ್ನಾಗ ಸಾವಿರ
ಆ ಮಾತ್ ಹೇಳಿದ್ರೆ ಹೆಂಗಾಗುತ್ತೆ? ಇವಾಗ ನಮ್ದೇನು ಅಂತ ನಾವ್ ಹೇಳ್ಬಾರ್ದಾ? ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತೆ.
ಆತಂಗೂ ಗೊತ್ತಿಲ್ಲ, ಆತಂಗೂ ಗೊತ್ತಿಲ್ಲ.
ಕೇಳ್ರಿ.
ಅಲ್ರಿ.
ದಿಗ್ವಿಜಯ ನ್ಯೂಸ್ ಇಂದ ಒಂದ್ ನಿಮಿಷ ಕೇಳ್ರಿ, ಅವ್ರ ಮಾತು ಕೇಳ್ಬಿಡ್ರಿ, ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ, ಒಂದ್ ನಿಮಿಷ ಬಿಟ್ಟು ಬಿಡ್ರಿ.
ಏನ್ ಗೊತ್ತಾ?
ನೀವು ಎಷ್ಟು ಮಾತಾಡ್ರು ಅಷ್ಟೇ. ಈಗ ನಾನು ಹೇಳ್ತೀನಿ ತಡ್ರಿ ನಿಮಿಷ. ನಿಮಗೆ ಕ್ಲಿಯರ್ ಆಗಿ ಹೇಳ.
ಇನ್ನೊಂದ್ ಮಾತು ಹೇಳ್ತೀನಿ.
ನಿಮಿಷ ತಡ್ರಿ ನಿಮಿಷ, ನಿಮಗೆ ಕ್ಲಿಯರ್ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ ನಿಮಿಷ.
ಈಗ ಗ್ರೂಪ್ ಅಂತ ಯಾಕೆ ಮಾಡಿರ್ತಾರಪ್ಪ? ಈಗ ಎಲ್ಲರೂ ಡಿಸ್ಕಸ್ ಮಾಡ್ಬೇಕು, ಏನೇ ಸಮಸ್ಯೆ ಬಂದ್ರು ಕ್ಲಿಯರ್ ಮಾಡ್ಕೋಬೇಕು ಅಂತ ತಾನೇ ಗುರು ಬಾಲು ಅವರು ಮಾಡಿದಾರಾ? ಮಾಡೋದೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ತಪ್ಪು ನಿಮ್ದಿದೆ. ತಡ್ರಿ ಒಂದ್ ನಿಮಿಷ.
ನೋಡ್ರಿ, ನಿಮಗಾದ್ರೆ ಕೊಟ್ಟಾರೆ, ನಿಮಗಾದ್ರೆ ಕೊಟ್ಟಾರೆ ನೋಡ್ರಿ, ನೋಡ್ರಿ, ಇವ್ರಿಗೆ ಕೊಟ್ಟಾರೆ, ಇವ್ರಿಗೆ ಕೊಟ್ಟಾರೆ, ಇವ್ರಿಗೆ ಕೊಟ್ಟಾರೆ.
ತಡ್ರಿ ಒಂದ್ ನಿಮಿಷ ಇಲ್ಲಿ. ಅಲ್ಲ, ತಡ್ರಿ ತಡ್ರಿ.
ಇಷ್ಟೇ. ನಮಗೆ ಗೊತ್ತಿರ್ಲಿಲ್ಲಪ್ಪ ಇಷ್ಟು ಮಾಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಗೊತ್ತಾಯ್ತು ಯಾರ್ಯಾರು
ಸುಮ್ಮನೆ ನಿಮಗೆ ನಂಬರ್ ಕೊಟ್ಟಾರೆ.
ನಿಜ, ನಮಗೆ ಗ್ರೂಪ್ ಅಲ್ಲಿ ಇರೋದು ಯಾರಿಗೂ ಇಷ್ಟ ಇಲ್ಲ ಅಂತ ನನಗೆ ಅನ್ಸ್ತಾ ಇದೆ.
ನಂಬರ್ ಕೊಟ್ಟಾರೆ.
ಇಲ್ಲ ಬ್ರದರ್, ನಾವಂತೂ ಏನ್ ಎಳಿತಾ ಇಲ್ಲ. ನೀವ್ ಹೇಳಿದ್ರಲ್ಲ ಒಂದ್ ಮಾತು, ನೀವ್ ಬಂದಾಗ ನಾವ್ ಬರಲ್ಲ ಅಂತ.
ಅಲ್ಲ, ನೀವು ನನ್ನ ಮಾತು ಕೇಳ್ತೀರ?
ಸರಿ, ಒಂದ್ ನಿಮಿಷ, ಹಂಗ ಸುಮ್ನೆ, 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 ಅವ್ರೇನಂದ್ರು? ಸುಮ್ನಿರು. ಸರಿ, ಹೆಂಗಂದ್ರ ಸರಿ, ಸುಮ್ಮನೆ ಅವ್ರು ಸೀರಿಯಸ್ ಆಗಿ ಆ ಮಾತಿಗೆ ಹೋದ್ರ ಸರಿ, ಆ ಮಾತಿಗೆ ನೀವು ಸೀರಿಯಸ್ ಆಗಿರ ಹಂಗ ಗ್ರೂಪಿಂದ ಎಕ್ಸಿಟ್ ಹಾಕಿ ಅಂತ ಇಬ್ಬರು ಅಂದ್ರ ನಾ ಸೀರಿಯಸ್ ರೀ. ಸಣ್ಣ ಸಣ್ಣ ಮ್ಯಾಟ್ರ್ಗಳನ್ನ ಉಪ್ಪು ಅಂತ ಬಿಡ್ತಿರಬೇಕು. ನಾ ಹೇಳಿ ಸಿಟ್ನ ಮಾತಾಡಿದ್ರೆ ಯಾವನಾರ ಮಾತಾಡ್ಲಿ, ತಗೊಳಕ್ ಹೋಗ್ಬೇಡ್ರಿ. ಸಿಟ್ನ ಬಂದ್ರೆ ಮಾಡ್ರಿ ಮ್ಯಾಟ್ರ್ ಹೇಳ್ತೀರ. ನಾನು ಯಾವ್ದು ನಾನು ಹಿಂಗೆ ತಗೊಂತೀನಿ ನಾನು.
ಇವಾಗ ನಿನಗೆ ಬಂದ್ರು, ನಿಮ್ ಬುಡಕ್ಕೆ ಬಂತು ಇವಾಗ.
ತಗೊಂತೀನಿ, ಹಿಂಗೆ ತಗೊಂತೀನಿ ನಾನು.
ಓ ನೋಡಪ್ಪ, ಹಿಂಗ ಒಂದೊಂದ್ ಮಾತು ಹಿಂಗ್ ಮಾತಾಡ, ನಾನು ಏನ್ ಹೇಳಿ? ಆಯ್ತು, ಮಾತಾಡ್ ಮಾತಾಡ್ಬಾ.
ಅಂತ ನಾನು ಕರೆದ್ರೆ ಒಂಥರ ಎಲ್ಲರೂ ಜನಗಳು ಇದನ್ನ ನೋಡಂಗ್ ಮಾಡ್ಕೊಂಡು ಬರೀ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅರ್ಥ ಮಾಡ್ಕೊಳಲ್ಲ ಯಾರು.
ನಿಮಗೆ ಗ್ರೂಪ್ ಅಂತ ಮಾಡಿರೋದು ಯಾವ ವಿಚಾರ?
ಅವ್ರಿಗೆ ಕುರಿ ಏನೋ ಸ್ಟ್ರೈಕ್ ಬಂದೈತಲ್ಲ, ನಾನು ಹೇಳ್ಬೇಕಿತ್ತಂತ ಅವ್ರಿಗೆ. ಗೊತ್ತಾಗಲ್ಲ. ನಾನು ಅವ್ರು ಫೋನ್ ಮಾಡಿದ್ರೆ ನಾನು ಎತ್ತಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ನಾನು ಬ್ಯುಸಿ ಇದ್ದೆ. ಅದಕ್ಕೆ ಅವ್ರಿಗೆ ಸ್ಟ್ರೈಕ್ ಬಂದ್ರೆ ನೀವು ಫೋನ್ ಎತ್ತಲ್ಲ, ನಿಮ್ಮಿಂದನೇ ಆಗಿರೋದು ಅಂತ ಅನ್ನಕತ್ತಾರೆ ಇವಾಗ.
ಮಿಡ್ ನೈಟ್ ಆದ್ರೂ ಹಾಕ್ರಿ ಅಂತ ಹೇಳ್ತಾನೆ. ಈಗ ಅದೇ ತಾನೇ ಹೇಳಿದ್ರು ಅವ್ರು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ಅರ್ಥ ಆಯಿತು ಅನ್ಸುತ್ತೆ.
ಇಷ್ಟೊಂದೆಲ್ಲ ಜಗಳ ಮಾಡೋದಾಗಿದ್ರೆ ಯೂಟ್ಯೂಬ್ ಮೀಟಪ್ ಅಂತ ಯಾಕೆ ಕರಿಬೇಕಿತ್ತು? ಹಾಗಿದ್ರೆ ಯೂಟ್ಯೂಬ್ ಗ್ರೂಪಲ್ಲಿ ಯಾಕೆ ಅಷ್ಟೊಂದು ದೊಡ್ಡ ಗಲಾಟೆ ಆಯಿತು? ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ನನ್ನ ನೆಕ್ಸ್ಟ್ ವೀಡಿಯೋದವರೆಗೂ ವೇಟ್ ಮಾಡಲೇಬೇಕು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯೂಟ್ಯೂಬ್ ಮೀಟಪ್ ಒಳಗಡೆ ಯಾಕೆ ಜಗಳ ಆಯಿತು ಅಂತ ಹೇಳ್ತೀನಿ. ಜಗಳ ಎಲ್ಲ ಆದಮೇಲೆ ನಾವು ಕೂಡ ಒಂದು ಮಾತುಕತೆ ಅಂತ ಹೇಳಿ ಎಲ್ಲ ಬಂದು ಆ ನಂತರ ಏನೇನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಎರಡೂ ವಿಡಿಯೋ ಜೊತೆಗೆ ಹಾಕಿದರೆ ತುಂಬಾ ಲೆಂತಿ ಆಗಿಬಿಡತ್ತೆ ಅಂಥೇಳಿ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗು ನಿಮಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನಮ್ಮ ದಾವಣಗೆರೆ ಮತ್ತು ನಮ್ಮ ದಾವಣಗೆರೆ ಸುತ್ತಮುತ್ತ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ, ನೀವೇನಾದರೂ ಗ್ರೂಪಿಗೆ ಜಾಯಿನ್ ಆಗಬೇಕು ಅಂತ ಏನಾದರೂ ಇಷ್ಟ ಇದ್ದರೆ ದಯವಿಟ್ಟು ಒಂದು ಹಾಯ್ ಅಥವಾ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ನಾವು ಕೂಡ ನಮ್ಮ ಗ್ರೂಪ್ಗೆ ಆ್ಯಡ್ ಮಾಡ್ಕೊಳ್ತೀವಿ. ನಮ್ಮ ಗ್ರೂಪ್ ಒಂದು ಬ್ಯೂಟಿಫುಲ್ ಗ್ರೂಪ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಗ್ರೂಪ್ ಬಗ್ಗೆ ನಾನು ಯಾಕೆ ಇಷ್ಟೊಂದು ಎಲ್ಲ ಹೊಗಳ್ತಿದ್ದೀನಿ ಅಂತ ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.